ಎಂತ ಫಾಲ್ಟ್ ಆತಂದ್ರೆ ನಮ್ಮ ಗಾಡಿ ಬೇಗನೆ ಬಿಟ್ಟು ಬಂದೀನಿ. ಎಂತ ಮರು ನೋಡ್ರಿ, ನನಗೆ ಸ್ವಲ್ಪ ಶಾರ್ಟ್ ಟೆಂಪರ್ ನಾನು, ಅದಕ್ಕೆ ನಮ್ಮ ಶಿಷ್ಯ ಬೇಡ ಬೇಡ ಅಂದ್ರೆ ಬಂದಾನೆ. ನೋಡ್ರಿ ಹೆಂಗಾಗೈತಿ, ಫುಲ್ ನೆನ್ಸಿ ನೆಂದೋಗೈತಿ ಮಗು. ಕಾಲಾಗ ನೋಡ್ರಿ ಕೂದಲೆಲ್ಲ ನೆಟ್ಗಾಬಿಟ್ಟು ನಮ್ಮ ಶಿಷ್ಯ. ಚಳಿಗೆ ಚಡಿ ಉದುರ್ಸ್ಲ ಶಿಷ್ಯ, ಚಡಿ ಉದುರ್ಸ್ಲ. ಅದೇ ಯಾಕಲ್ಲ ಹೆಂಗ್ ಮಾಡ್ತೀಯಾ? ಕೂದ್ಲ ನೋಡಿ ಹೆಂಗ್ ಶಟ್ಕೊಂಡು.
ಅವನೇನು ಶಟ್ಗಂದಿಲ್ಲ ವೈರವಂಗೆ.
ಶಿಷ್ಯ ನೀನೇನ್ ಹಾಕ್ತೀಯ ತಲೆಗೆ? ಗೊಬ್ಬರ ಗೊಬ್ಬರ ಇಪ್ಪತ್ ಇಪ್ಪತ್ ಗೊಬ್ಬರ ಹಾಕ್ತೀಯ?
ಪಡಿತಾನೆ
ರೌಂಡ್ ಶಿಷ್ಯ, ರೌಂಡ್ ಪಡ್ಕೊಳ್ಳಲ್ಲಿ ನೋಡ್ರಿ ಯಾವ ರೇಂಜಿಗೆ ಬರ್ತೈತಿ ಧೂಳ ಅಂತ. ಫುಲ್ ಬ್ಲಾಕ್ ಆಗ್ಬಿಟ್ಟತಿ, ನಾನು ಮರ್ತೇ ಬಿಟ್ಟಿದ್ದೆ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಎಲ್ಲಿದ್ದೇವಪ್ಪ ಅಂದ್ರೆ ಎಕ್ಸಾಕ್ಟ್ ಮಲೆಬೆನ್ನೂರ್ ಹತ್ರ ಅದೀವಿ. ಮಳೆ ನೋಡ್ರಿ ಹೆಂಗ್ ಬರ್ತೈತಿ. ನಮ್ದು ಆ ಕಡೆ ಮನೆಗೆ ಗೀಸರ್ ತರ ಕೊಂಡಿದ್ವಿ. ನಮ್ ಶಿಷ್ಯ ಬೇಡ ಬೇಡ ಅಂದ್ರೆ ಬಂದಾನೆ. ನೋಡ್ರಿ ಹೆಂಗಾಗೈತಿ, ಫುಲ್ ನೆನ್ಸಿ ನೆಂದೋಗೈತಿ ಮಗು. ಮಗು ಬರ್ತೀಯ ಮಗು ಇನ್ನೊಂದ್ಸತಿ ನಮ್ ಜೊತೆಗೆ? ಕಾಲಾಗ ನೋಡ್ರಿ ಕೂದಲೆಲ್ಲ ನೆಟ್ಗಾಬಿಟ್ಟು ನಮ್ ಶಿಷ್ಯ. ಚಳಿಗೆ ಚಡಿ ಉದುರ್ಸ್ಲ ಶಿಷ್ಯ, ಚಡಿ ಉದುರ್ಸ್ಲ. ಬರ್ತಿ ಇನ್ನೊಂದ್ಸತಿ? ಹ್ಮ್ ಬೇಡ ಬೇಡ ಅಂದ್ರೆ ಬರ್ತಾನ ನಮ್ ಜೊತೆಗೆ. ಇದೇ ಪರಿಸ್ಥಿತಿ ನಮ್ ಜೊತೆಗೆ ಬಂದ್ರೆ ಒಣ ಗಣೇಶ ಹೆಂಗೆ. ನಮ್ಮ ಮೋಹನ್ ಸಾಹೇಬ್ರ ಅದಾರೆ. ಅದೇ ಯಾಕಲ್ಲ ಹೆಂಗ್ ಮಾಡ್ತೀಯಾ? ಕೂದ್ಲ ನೋಡಿ ಹೆಂಗ್ ಶಟ್ಕೊಂಡು.
ಅವನೇನು ಶಟ್ಗಂದಿಲ್ಲ ವೈರವಂಗೆ. ಕಿತ್ ಕಿತಿ ಸುಮ್ಮನೆ ಇರೋ ಒಂದ್ ನಾಲ್ಕು.
ಜಡುಬೂಟಿ ಯಾವ ಆದಿವಾಸಿ ಏರ್ ಎಲ್ಲ ಹಾಕ್ತೀರಾ?
ನಾ ಏನ್ ಹಾಕ್ಲ, ನಾನು ಕೂದಲು ಅಷ್ಟು ಬ್ಲಾಕ್ ಅದ.
ಬರ್ತೀಯಾ ಶಿಷ್ಯ? ನೀನೇನ್ ಹಾಕ್ತೀಯ ತಲೆಗೆ? ಗೊಬ್ಬರ ಗೊಬ್ಬರ ಇಪ್ಪತ್ ಇಪ್ಪತ್ ಗೊಬ್ಬರ ಹಾಕ್ತೀಯ?
ಪಡಿತಾನೆ
ರೌಂಡ್ ಶಿಷ್ಯ, ರೌಂಡ್ ಪಡ್ಕೊಳ್ಳಲ್ಲಿ ಬರ್ತಿ ಇನ್ನೊಂದ್ಸತಿ?
ಕಳೆ ಔಷಧಿ
ಆತಾ ಯಾಕೆ ಬಾಯ್, ಆತಾ ಯಾಕೆ ಬೈ ಹಮಾರೆ ಸಾಥ್?
ಕಳೆ ಔಷಧಿ
ಹ್ಮ್ ಚಡಿ ಉದುರ್ಸಿಲ್ಲ ಒಂದು.
ಕಳೆ ಔಷಧಿ ಯಾಕೆಂತ ನಾನು ಏನಾಗಬಾರ್ದಂತ.
ಹಾ ಕಳೆ ಔಷಧಿ ಕಳೆ ಔಷಧಿ ಯಾಕೆಂತೀಯ?
ಹ್ಮ್
ನಿನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಥೂ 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 ಥೂ. ಹೆಂಗೆ ಹೆಂಗೆ ನಾವು ನಮ್ ಜೊತೆಗ್ ಬಂದ್ರೆ ಹಿಂಗೆ ನೀನು
ಮನಸ್ನಾಗ ಏನ್ ಅನ್ಕಂದ ಗೊತ್ತೈತ ಅವನು. ನನಗೆ ಎಷ್ಟು ಚೀಪ್ ಅನ್ಸ್ಬಿಡ್ತಂದ್ರೆ
ಥೂ, ಈ ತರ ಎಲ್ಲ ಇರ್ತಾರ ಜನ. ಶಿಷ್ಯಗೆ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ ಹೇಳಿ ಕರ್ಕೊಂಬಂದು ನಮ್ಮ ಅಣ್ಣರ ಮಳೆ ನೆನ್ಸಿದ್ರು ಅಂತ ರಾತ್ರಿ ಎಲ್ಲ ನೆನ್ನು. ಈಗ ಹೆಂಗ್ ಗೊತ್ತಾ, ಈಗ ಇವಾಗ ಇವನ್ ಏನ್ ಮಾಡ್ತಾನೆ ಅಂದ್ರೆ ಇಷ್ಟು ನೆಂದನ ಮಳೆಗೆ ಇದೊಂದೇ ನೆಪ ಸಾಕಿ ಇವನಿಗೀಗ ಹೆಂಗೆ ಫುಲ್ ಕ್ಲೀನ್ ರಾತ್ರಿ ಹೋಗಿ ಹಂಗೆ ದುಪ್ಪಡಿ ಹೊಚ್ಕೊಂಡ್ ಮಕ್ಕಂದು ಬೆಳಗ್ಗೆ ಎದ್ದಳದೇ ಇಲ್ಲ. ನಿನ್ನೆ ನಮ್ಮ ಅಣ್ಣರು ನಿನ್ನೆ ಕಿರಣ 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 ಅನ್ನಲ್ಲವನು ಕಿಲನ, ನಿನ್ನೆ ಕಿಲನ ಕರ್ಕೊಂಡು ಇದ್ದ ಮೇಲೆ ಬೆನ್ನೋಲಿಗೆ ಮಳೆ ನೆಂದೆ ಕತಿ ಹೇಳಿ ನಾಳೆ ಸ್ಕೂಲ್ ರಜಾ. ಏನ್ ಶಿಷ್ಯ ಪಕ್ಕ ಹಂಗೆ ತಾನೇ ಮಾಡೋದು,
ಅದೇ ಇವನ್ ಹೆಂಗ್ ಹೇಳ್ತಾನೆ ಗೊತ್ತೈತ, ಅವ್ರು ಹೇಳ್ತಾರ ನೋಡಿ ಅಡೆ.
ಹಂಗೆ ತಾನೇ ಮಾಡೋದು. ಮುದ್ದು ಮುದ್ದು ಮುದ್ದು. ಹ್ಮ್ ಇವನೇ ಅವನ್ ಮೈಂಡ್ ವಾಯ್ಸ್ ಏನ್ ಹೇಳು?
ಲೇ ಅವ್ನ ಅದಕ್ಕಾರ ಹಾಕ್ಬೇಕಲ್ಲೇ.
ಎಲ್ಲ ನನ್ನ ಕಣ್ಣಿಂದ ನೋಡ್ಬೇಕಾ ಅಂತ. ಯಾಕೆ?
ಏ ರಾಬರಿ ಮಾಡಕ್ ಹೊಂಟನ್ಲೆ ಅಂಗಡಿ.
ಓಯ್ ಬರ್ಲಿ, ಒಳಕೋಬೇಡಬಾ, ಗುಮ್ಮ ಐತಲ್ಲಿ ಹಿಡ್ಕೊಂಡ್ಬಿಡ್ತೈತಿ.
ಇದನ್ನು ನೋಡ.
ಏನ್ ಹಿಡ್ಕೋಬೇಕು?
ಅದೇ ಬಂತಂದ್ರೆ
ಒಂದು ಗಂಟೆ ಅಂದ್ರೆ ಇದನ್ನು.
ಸರಿ, ಅಲ್ಲಿ ಒಂದು ಗೀಸರ್ ತಗೋಬೇಕು. ಗೀಸರ್ ತಗೊಂಡು ಸ್ವಲ್ಪ ಫಿಟ್ಟಿಂಗ್ ಸ್ಥಾನದೈತಿ, ತಗೊಂಡಿ ಮೇಲೆ ಹೋಗ್ತಾ ಸಿಗೋಣ. ಸೊ ಇವಾಗ ಬಂದ್ವಿ ಮನೆ ಹತ್ರ ಗೀಸರ್ ತಗೊಂಡು. ನಮ್ಮ ಮೋನ ನೋಡ್ರಿ ಬೈಕ್ ಹೊಡೆದೊಡ್ ಚಪ್ಪಟೆ ಆಗ್ಬಿಟ್ಟಾನೆ. ಕ್ಯಾಮ್ರಾ ಮೇಲೆಲ್ಲ ನೀರು ಬಿದ್ಬಿಟ್ಟವು. ಪಕ್ಕ ಹಂಗೆ ಅನ್ಕೊಂಡಿರ್ತೀನಿ, ಕ್ಯಾಮ್ರಾ ಮೇಲೆ ನೀರು ಬಿದ್ದತಾನೆ. ಹಾ, ನೀರು ಬಿದ್ದವು. ಬರ್ರಿ ಸ್ನಾನ ಮಾಡಿ ಸಿಗೋಣ. ಸೊ ಇವಾಗಲೇ ಮೆಲೆಬಿನ್ನೂರಿಂದ ಬಂದು ಸ್ನಾನ ಗೀನ ಮಾಡ್ಕೊಂಡು Instagram ವಿಡಿಯೋ ಎಡಿಟ್ ಮಾಡ್ತಿದ್ವಿ. ಮಾಡ್ಕೊಂತ ಫೋನ್ ನೋಡ್ಕೊಂತ ಹಂಗೆ ಕೂತ್ಕೊಂಡು ಕೂತ್ಕೊಂಡು ಟೈಮೇ ಗೊತ್ತಾಗಿಲ್ಲ. ಹನ್ನೆರಡು ಗಂಟೆ ಆಗೈತಿ. ಹನ್ನೆರಡು ಗಂಟೆ ಆಗೈತಿ. ಫೋನ ಚಾರ್ಜ್ ಖಾಲಿ ಆದ ಮೇಲೆ ನೆನಪಾಗೈತಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಬೆಳಿಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಎಲ್ರಿಗೂ ನಮಸ್ಕಾರ. ಆಯ್ತು, ನಿನ್ನೆ ಕಂಟಿನ್ಯೂ ವ್ಲಾಗು. ಬನ್ನಿ, ಇವಾಗ ನಮ್ಮ ರೋಟಾವೇಟರ್ ತಗೊಂಡು ಕುಂದರಿ ಹೋಗ್ತಾ ಇದೀನಿ. ಏನಕ್ಕಪ್ಪ ಅಂದ್ರೆ radiator air filter full block ಆಗ್ಬಿಟ್ಟತಿ. ನಾನು ನೋಡೇ ಇಲ್ಲ, ಇವಾಗ ನೋಡಿದೆ ಬೆಳಗ್ಗೆ ಗಾಡಿ ಪೂಜೆ ಮಾಡಿ ರೊಳ್ಳೆ ಬೇರೆ ಹೊಡಿಬೇಕು ಇನ್ಮೇಲೆ. ಅದಕ್ಕೆ ಬನ್ನಿ ಸೀದಾ ಹೋಗಿ, ತಿಂಡಿನೂ ತಿಂದಿಲ್ಲ, ಅಲ್ಲೋಗಿ ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ರೇಡಿಯೇಟರ್ ಫುಲ್ ಕ್ಲೀನ್ ಮಾಡಿಸ್ಕೊಂಡು ಹೋಗೋಣ. ಹೊಲ ಹೊಡೆಯೋದೆಲ್ಲ ಆಯ್ತು. ರೊಳ್ಳೆ ಗಾಡಿ ನಿಲ್ಸಿದೆ ಇಲ್ಲಿ. ಮಳೆ ಫುಲ್ ಜೋರು ಉಂಟು ಅಂದ್ರೆ ಸ್ಟಾರ್ಟ್ ಆಗ್ಬಿಡ್ತು. ಆಮೇಲೆ ಎರಡು ಗಂಟೆ ಹೊಟ್ಟೆ ಫುಲ್ ಹಸ್ಬಿಟ್ಟತಿ. ಮಳೆ ಅಂದ್ರೆ ಮಳೆ ನೋಡ್ರಿ, ಎಂಥ ಮಳೆ. ಇಂಥ ಮಳೆಗೆ ಹೆಂಗ್ ಮಾಡ್ಬೇಕು ಹೇಳ್ರಿ ಒಕ್ಕಲ್ತನ ನಾವು. ಬಟ್ಟೆ ಎಲ್ಲ ಫುಲ್ ಹಸಿ ಆಗ್ಬಿಟ್ಟು, ಚಳಿ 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 ಚಳಿ. ಸೊ ಮನೆಗೆ ಊಟ ಮಾಡ್ಕೊಂಬಂದು ಇನ್ನೊಂದು ಹೊಲ ಹೊಡೆಯೋದೈತಿ, ಮನೆಗೆ ಹೋಗಿ ಸಿಗೋಣ. ಸೊ ಹೊರಟ್ವಿ ಮನೆ ಕಡೆ. ನಮ್ಮ ಅಪ್ಪಾಜಿನ ಇಲ್ಲೇ ಇದಾರೆ, ಬದ ಕೆತ್ತಿದ್ರು. ಒಂದೆರಡು ಬದ ಸಣ್ಣ ಉಳ್ದಿದ್ವು. ಬರ್ರಿ ಮನೆ ಮನೆಗೆ ಹೋಗೋಣ. ಹಾಂ ಎತ್ತಿಗೆ ಎತ್ತಿಗೆ ಟೌಲ್ ನೋಡ್ಕೊಂಡಿಲ್ಲ. ಮಳೆ ಫುಲ್ ಜೋರಾಗ್ಬಿಟ್ಟತಿ, ಬಿಡಂಗೆ ಎಲ್ಲ. ನೋಡ್ರಿ, ಇದೇ ನಮ್ಮ ತೋಟ, ಇನ್ನೊಂದು ತೋಟ. ಸೊ ಇವಾಗ ಏನಪ್ಪ ಅಂದ್ರೆ ಊಟ ಗೀಟ ಮಾಡ್ಕೊಂಡು ಜರ್ಕಿನ್ ಗಿರ್ಕಿನ್ ಹಾಕ್ಯಂಡ್ ನಾನು ನಮ್ಮ ಅಪ್ಪಾಜಿ ಹೊಲ್ದ ಹತ್ರ ಬಂದ್ವಿ. ಗಾಡಿ ನೋಡ್ರಿ ಅಲ್ಲಿ ನಿಲ್ಸೀನಿ. ಎಂತ ಫಾಲ್ಟ್ ಆತಂದ್ರೆ ನಮ್ ಗಾಡಿ ಬೀಗನೇ ಬಿಟ್ಟು ಬಂದೀನಿ. ಎಂತ ಮರು ನೋಡ್ರಿ, ನನಗೆ ಸ್ವಲ್ಪ ಶಾರ್ಟ್ ಟೆಂಪರ್ ನಾನು, ಅದಕ್ಕೆ ಮತ್ತೆ ಒಂಟಿ ನೋಡ್ರಿ. ಡೈರೆಕ್ಟ್ ಮಾಡಕ್ ಬರಲ್ಲ ಗಾಡಿ, ಇಲ್ಲ ಅಂದ್ರೆ ಡೈರೆಕ್ಟ್ ಮಾಡ್ಬಿಡ್ತಿದ್ದೆ. ಪಟ್ಟ ನಂಗೆ ಹೋಗಿ ಬೀಗ ತಗೊಂಡ್ ಬರ್ನ ಬರ್ರಿ. ಬಿಟ್ರೆ ಕೆಟ್ಟ ಹಿಂಸೆ ನೋಡ್ರಿ. ಇದೊಂದು ಬೀಗಕ್ಕೆ ಅಲ್ಲಿಂದ ಇಲ್ಲಿ ತನಕ ಬಂದೀನಿ ಮತ್ತೆ ವಾಪಸ್. ಮೆಮೊರಿ ಲಾಸ್ ಆಗ್ಬಿಟ್ಟ ಸ್ವಲ್ಪ ಹಂಗಾಗಿ. ಸೊ ಬನ್ನಿ ಬೇಗ ಹೊಲಕ್ಕೆ ಹೋಗೋಣ. ಸೊ ಬಂದೆ ಹೋಗಿ ಹೊಲ್ದ ಹತ್ರ. ನಾನು ಮುಸ್ನಿ ನೋಡ್ಕಂದ್ರೆ ನನಗೆ ನಗು ಬರ್ತೈತಿ. ಅಷ್ಟು ದೂರ ಗುರು, ಹೆಚ್ಚು ಕಮ್ಮಿ ನಮ್ಮ ಹೊಲದಿಂದ ನಮ್ಮ ಮನೆ ಇರೋದು, ಈ ಹೊಲದಿಂದ ನಮ್ಮ ಮನೆ ಇರೋದು ಐದು ಕಿಲೋಮೀಟರ್ ಆಗತಿ. ಬೀಗನೇ ಮರ್ತು ಬಂದೀನಿ ನೋಡ್ರಿ, ಎಷ್ಟು ಮರವಾಗ್ಬಿಟ್ಟತಿ ಅಂದ್ರೆ ಮೆಮೊರಿ ಲಾಸ್ ಆಗ್ಬಿಟ್ಟತಿ. ಹಂಗಾಗಿ ನಮ್ಮ ಹುಲಿ ನೋಡ್ರಿ ಹೆಂಗ್ ನಿಂತತಿ. ಚೀತಾ, I ಹುಲಿ ಬೇರೆ ಚೀತಾ ಬೇರೆ.
ಹುಲಿನಾರ ಆಗಲಿ ಚೀತನಾರ ಆಗಲಿ ಬರ್ರಿ, ಇವಾಗ ರೊಳ್ಳೆ ಹೊಡಿಯೋಣ. ಆಗಲೇ ಇದೊಂದು ಎರಡು ಮಡಿ ನೀರು ಹೋಗಿದ್ದಿಲ್ಲ, ನೀರು ಕಟ್ಟಿದ್ದೆ ನೋಡ್ರಿ. ಇವೆರಡು ತುಂಬೆವು ಪಟ್ಟ ಪಟ್ಟ ನಂಗೆ ಹೊಡೆದು ಅಲ್ಲೊಂದು ಮೂರು ಎಕರೆ ಐತಿ, ಹೋಗೋಣ ಬರ್ರಿ. ಸೊ ಇವಾಗ ಈ ಹೊಲ ಹೊಡೆಯೋದು ಮುಗೀತು ನೋಡ್ರಿ. ಇದೊಂದು ಕಟ್ಟೆ ಉಳಿದಿತ್ತು, ಇದೊಂದು ಕಟ್ಟೆ ಉಳಿದಿತ್ತು. ಅಷ್ಟು ಇದು ಮೂರುವರೆ ನಾಲ್ಕು ಎಕರೆ ಫ್ಲಾಟ್ ಇದು, ಅಷ್ಟು ಮುಗೀತು. ಅಲ್ಲೊಂದು ಎರಡೂವರೆ ಮೂರು ಎಕರೆ ಐತಿ, ಬೇಗ ಹೋಗಿ ಅದೊಂದು ಹೊಡೆದು ಬಿಡೋಣ. ಮಳೆ ನೋಡ್ರಿ ಹೆಂಗ್ ಬರ್ತೈತಿ ಅಂತ, ಒಂದ್ ಚೂರು ನಿಂತೇ ಇಲ್ಲ ಮಳೆ. ಸೊ ಇವಾಗ ಟೈಮ್ ಬಂದು ಸಂಜೆ ಏಳು ಗಂಟೆ. ಇಲ್ಲಿ ಬಂದು ಇದೊಂದು ಮಡಿ, ಇದೊಂದು ಮಡಿ, ಇದೊಂದು ಮಡಿ, ಮೂರು ಮಡಿ ಹೊಡೆದೆ. ಅಷ್ಟೊತ್ತಿಗೆ ಕತ್ಲಾಕ್ ಬಂತು. ಇನ್ನೇ ನೋಡ್ರಿ ಫುಲ್ ಸಂಜೆ ಆಗ್ಬಿಟ್ಟತಿ. ಇನ್ನು ಒಂದು ಎರಡು ಮೂರು ನಾಲ್ಕು ಐದು ಆರು, ಇನ್ನಾರು ಮಡಿ ಉಳ್ದವು. ನಾಳೆ ಬೆಳಗ್ಗೆ ಬಂದು ಹೊಡೆಯೋಣ ಬರ್ರಿ. ಹೊಟ್ಟೆ ಫುಲ್ ಹಸ್ತು ಬಿಟ್ಟತಿ. ಈ ಸಣ್ಣಗಡೆ ಕುತ್ಕೊಂಡು ಹೊಡೆಯೋದು ದೊಡ್ಡ ಗೋಳ್ಗುರು ಸೊಂಟ ಐತೈತಿ, ಬರಲ್ಲ, ಸಾಕಾಗ್ಬಿಡ್ತು. ಬರ್ರಿ ಸೀದಾ ಮನೆಗೆ ಹೋಗಿ ಸಿಗೋಣ ಸ್ನಾನ ಮಾಡ್ಕೊಂಡು. ಸೊ ಇವಾಗ ಏನಪ್ಪ ಅಂದರೆ ಆವಾಗಲೇ ಸಾಯಂಕಾಲ ನಾನು ಮನೆ ಬರೋಷ್ಟೊತ್ತಿಗೆ ಏಳುವರೆ ಆಗಿತ್ತು. ಬಂದು ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡಿ ಇನ್ಸ್ಟಾಗ್ರಾಮಿಗೆ ವೀಡಿಯೋ ಎಡಿಟ್ ಮಾಡಿ ಇವಾಗ ಯೂಟ್ಯೂಬ್ ವೀಡಿಯೋ ಎಡಿಟ್ ಮಾಡ್ತಿದ್ದೆ. ನಮ್ಮ ಮೋನ ನೋಡ್ರಿ ಇಲ್ಲಿ ಆರಾಮಾಗಿ ಗೇಮ್ ಮಾಡ್ಕೊಂತ ಕೂತ್ಕೊಂಡಾನೆ. ಮೋಹನ್,
ಹ್ಮ್ ಹ್ಮ್
ಹ್ಞೂ ಏನ್ರಿ?
ಹ್ಮ್
ಹ್ಞೂ
ಹ್ಮ್
ಮಾರ್ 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 ಪಕಡ್ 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 ಪಕಡ್.
ಹ್ಮ್ ಹ್ಮ್
ಹಾಂ ಲೇ, ಇದೊಂದು ಹೊಸ ಗೇಮ್ ಐತೆ, ಆಡ್ತೀಯಾ? ಹಾಂ ಹಾಂ ಏನು ಹೇಳ?
ಹ್ಮ್ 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 ಹ್ಮ್
ಹಾಂ
ಹ್ಮ್ ಹ್ಮ್
ಹಾಂ
ಹೇಳ.
ಕಳ್ಳ ಪೊಲೀಸ್.
ಹ್ಮ್ ಹ್ಮ್
ಹಾಂ ಹಾಂ ಟ್ಯಾಕ್ರಿ ಹೊಡೆಯೋದೈತೆ ಗೇಮ್ ಆಡ್ತೀಯಾ?
ಹ್ಮ್ ಹ್ಮ್
ನಾಳಿಂದ ನಾಳಿಂದ ನನ್ನ ಜೊತೆ ಬಾ.
ಹ್ಮ್ ಬರೋಣ ತಗ.
ಹ್ಞೂ ಟ್ಯಾಕ್ರಿ ಹೊಡೆಯೋದು, ಹ್ಞೂ ರೊಳ್ಳೆ ಹೊಡೆಯೋದು, ಕಲ್ಟಿವೇಟ್ರ್ ಹೊಡೆಯೋದು, ಮುಳ್ಗುಂಟೆ ಹೊಡೆಯೋದು, ನಾಟಿ ಹಚ್ಚೋ ಗೇಮ್ ಐತಿ, ಕಳೆ ತೆಗಿಯೋ ಗೇಮ್ ಐತಿ.
ಹ್ಞೂ ಬರೋಣ. ಹ್ಮ್ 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 ಹ್ಮ್
ಎಷ್ಟು ಗೇಮ್ ಬೇಕು ಹೇಳಿ ನನ್ನ ಜೊತೆ ಬಂದರೆ. ನನ್ನ ಜೊತೆ ಬಂದರೆ ಜೀವನ್ ಪೂರ್ತಿ ಗೇಮೇ.
ಹ್ಮ್
ಹ್ಞೂ
ಏ ನಾವು ಮಾಡ್ಲಿಲ್ದವ.
ಒಬ್ಬ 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 ಇದೆ ಇದೆ ಅಲ್ಲ ಮಾಡ್ತಿರೋದು.
ಹ್ಮ್
ಹ್ಞೂ ಸುಸ್ತಾಗ್ಬಿಟ್ಟತಿ. ಮತ್ತೆ ಬೆಳಗ್ಗೆ ರೊಳ್ಳೆ ಹೊಡಿಯಕ್ಕೆ ಹೋಗ್ಬೇಕು. ಇವತ್ತು ಬಿಟ್ಟು ಬಂದಿರೋ ಹೊಲ ಹೊಡಿಬೇಕು. ಅದಕ್ಕೆ ಎಲ್ಲಿ ಅಂತ ಮಾಡ್ಲಿ ಗುರು, ಹೊಲ ಹೊಡಿಲು, ಹೊಲ ಮನೆ ನೋಡ್ಕೊಳ್ಳು, ಇನ್ಸ್ಟಾಗ್ರಾಮಿಗೆ ವಿಡಿಯೋ ಎಡಿಟ್ ಮಾಡ್ಬೇಕು, ಯೂಟ್ಯೂಬಿಗೆ ವಿಡಿಯೋ ಎಡಿಟ್ ಮಾಡ್ಬೇಕು. ಪ ಪ ಪ ಪ ಪ ಪ ಪ ಏ ಎಲ್ಲ ನೀನು ಮಾಡ್ತಿ ಮತ್ತೆ ನಾಟಿ ಹಚ್ಚೋದು, ಹೊಲ ಹೊಡಿಯೋದೆಲ್ಲ.
ಎಲ್ಲ ಇವನೇ ಮಾಡೋಣ ನಂಗೆ ಹೇಳ್ತಿ ಅಲ್ಲ. ಹ್ಮ್ ಅಲ್ಲ ವಿಡಿಯೋ ವಿಡಿಯೋ
ಹ್ಞೂ ವಿಡಿಯೋ ಎಡಿಟ್ ಇವನ್ ಮಾಡ್ತಾನೆ ಇಲ್ಲ ಅಂತ ಹೇಳಲ್ಲ. ಇನ್ಸ್ಟಾಗ್ರಾಮಿನ ವಿಡಿಯೋ ಇವನೇ ಎಡಿಟ್ ಮಾಡೋದು. ಆದರೆ ವಿಡಿಯೋ ಮಾಡೋದು ಹೇಳ್ರಿ. ಹಾಂ ಅವ್ನು ರಾತ್ರಿ ಕೂತ್ಕೊಂಡು ಅಪ್ಲೋಡ್ ಮಾಡೋದು ಹೇಳ್ರಿ. ಎರಡು ಗಂಟೆ ಮೂರು ಗಂಟೆ ತನಕ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ಮತ್ತು ತಮ್ನೇಲ್ ಮಾಡಿಸ್ಬೇಕು ಇವನ ಹತ್ರ. ಹಾಂ ಅದ್ರ ಮೇಲೆ ಯೂಟ್ಯೂಬ್ ವಿಡಿಯೋ ನಾನು ಎಡಿಟ್ ಮಾಡ್ಬೇಕು.
ನೋಡ, ಕಣ್ಗುಡ್ಡೆ ಎಲ್ಲ ಫುಲ್ ಬೆಳ್ಳಗದಾವ ತಾನೆ, ಕೆಂಪಗಾಗಿ ಕರ್ರಗಾಗ್ಬಿಡ್ತವೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ. ಹಂಗಾಗ್ಬಿಟ್ಟತ್ ನಮ್ಮ ಪರಿಸ್ಥಿತಿ. ಏನೂ ಮಾಡಂಗಿಲ್ಲ. ಮನಸ್ನ್ಯಾಗ ಒಂದು ಹಠ ಅನ್ನೋದೊಂದು ಐತಿ, ಏನಾದ್ರೂ ಮಾಡ್ಬೇಕಂತ. ಹಂಗಾಗಿ ಸೊ ಇವಾಗ ಟೈಮ್ ಬಂದು ಹನ್ನೆರಡು ಕಾಲಾಗಿ ಬಂತೆ. ಇವತ್ತಿನ ವೀಡಿಯೋ ಏನು ಜಾಸ್ತಿ ಇಲ್ಲ, ಒಂದು ಹತ್ತು ನಿಮಿಷ ಇರ್ಬೋದು ಅಷ್ಟೇ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವೀಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.